Hello ಅಮ್ಮ, ಸೂರ್ಯ ಇರ್ತಾನೆ ಟಾಪ್ ಅಲ್ಲಿ.
ಅಕ್ಕಂಗೆ ಕೂಲ್ ಡ್ರಿಂಕ್ಸ್ ಕೊಡೋಲ್ಲ.
ನಮ್ಮ ಅಕ್ಕ ಇರ್ತಾರೆ ನನ್ ಮನ್ಸಲ್ಲಿ.
ಹೆಣ್ಣು ಅಂದ್ರೆ ಕಣ್ಣು ಕಣು ನಮ್ಮ ಊರಲ್ಲಿ.
ಅಕ್ಕ, ನಮ್ಮ ಅಮ್ಮನ್ಗೊಂದು ಹೇಳಿ.
ಸುಂದರಿ ಎಂದಿಗೆ ಕಂಡಳು.
ಚೇಳಿನಂತ ಬೆರಳಿದ.
ಹುಡುಗಿರು ಹುಡುಗರ್ಗೆ ಹೂವ ಇಕ್ತಾರೆ ಗೈಸ್. ಇದೇ ಹೂವನ ನಾನು ಇವಾಗ ಹಾಕೊಂಡು ಮುಂದೆ ಹೋಯ್ತೀನಿ. ಲವ್ ಮ್ಯಾರೇಜ್ ಆದ್ರೆ ಚೆನ್ನಾಗಿರುತ್ತಾ, ಅರೇಂಜ್ ಮ್ಯಾರೇಜ್ ಆದ್ರೆ ಚೆನ್ನಾಗಿರುತ್ತಾ?
ಅರೇಂಜ್ ಮ್ಯಾರೇಜ್. ಫಸ್ಟು ನಾವು ಅಪ್ಪ ಅಮ್ಮ ಚೆನ್ನಾಗಿರ್ತೀರಿ, ಸೆಕೆಂಡು ಅವ್ರ ಅಪ್ಪ ಅಮ್ಮ ಚೆನ್ನಾಗಿರ್ತಾರೆ, ಥರ್ಡು ನಾವು ಚೆನ್ನಾಗಿರ್ತೀರಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಗುರು, ನಮ್ಗೆ ಹೆಣ್ ಸಿಗ್ತಿಲ್ಲ, ನಿಮ್ಗೆ ಹೆಂಗ್ ಸಿಗುತ್ತೆ ಹೆಣ್ಣು?
ನಾವ್ ಸೆಟ್ ಮಾಡಿದೀವಿ, ನಾವ್ ಸೆಟ್ ಮಾಡಿದೀವಿ.
ಲವ್ ಮಾಡಿ ಮದ್ವೆ ಆಗಿದ್ದೀರಾ?
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಅರೇಂಜ್ ಮ್ಯಾರೇಜ್ ನೋಡಿದ್ರಲ್ವಾ ಎಷ್ಟೊಂದ್ ಕೇಸುಗಳು, ಬರೀ ಡ್ರೈವರ್ಸ್ಗಳೇ ಅಲ್ವಾ, ಬರೀ ಡ್ರೈವರ್ಸ್ಗಳೇ ಅಲ್ವಾ?
ನಾಚ್ಕೊಂತ ಇದಾರೆ. ಇದು ಇದಾ? ಸೂಪರ್. ಹಾಯ್ ಮ್ಯಾಮ್, ನಮಸ್ಕಾರ. ನಾನು ಇದ್ರ ಮೇಲ್ಗಡೆ ಬಂದಿದ್ದೀನಿ. ಅಯ್ಯಯ್ಯೋ, ನಾನು ಕೆಳಗಡೆ ಹೋಗ್ತೀನಿ.
ನಂಗೆ ನೀನೇ ರೈಟು, ಬಾರೋ ತುಂಬಾ ಹೈಟು.
ಅಮ್ಮ, ಈ ಪ್ರಪಂಚದಲ್ಲಿರೋ ಬಂಗಾರನೆಲ್ಲ ನಿನಗ್ ತಂದು ಕೊಡ್ತೀನಮ್ಮ.
ನನ್ನ ಮಕ್ಕಳ, ನನ್ನ ಇಷ್ಟ ಬಂದ ಡ್ರೆಸ್ ನಾನು ಹಾಕೊಂತೀನಿ, ನನ್ಗೆ ಇಷ್ಟ ಬಂದ ಓಡಾಡ್ತೀನಿ, ನೀವ್ಯಾರ ಕೇಳಕ್ಕದನ್ನ?
ನೋಡಿ, ಯಾವಾಗ್ಲೂ ಒಂದೇ ಕಿಕ್ ಸ್ಟಾರ್ಟ್ ಆಗೋದು. ಅಯ್ಯ, ಸ್ಟಾರ್ಟ್ ಆಗೋಯ್ತು. ಹೆಲ್ಮೆಟ್ ಇದೆ ಗೈಸ್, ಹಾಕೊಂತೀನಿ ನೋಡಿ.
ಅತಿ ವೇಗ ತಿಥಿ ಬೇಗ ಅರ್ಜೆಂಟ್ ಯಾತಕ್ಕೆ, ಹೆಲ್ಮೆಟ್ ಆಗದೆ ಇದ್ರೆ ತಲೆ ಒಡ್ದೋಗೋ ಮಡಿಕೆ.
ಲವ್ ಮ್ಯಾರೇಜ್ ಆದ್ರೆ ಚೆನ್ನಾಗಿರುತ್ತಾ, ಅರೇಂಜ್ ಮ್ಯಾರೇಜ್ ಆದ್ರೆ ಚೆನ್ನಾಗಿರುತ್ತಾ?
ಅರೇಂಜ್ ಮ್ಯಾರೇಜ್.
ಏನಕ್ಕೆ?
ಫಸ್ಟು ನಾವು ಅಪ್ಪ ಅಮ್ಮ ಚೆನ್ನಾಗಿರ್ತೀರಿ, ಫಸ್ಟು ನಾವು ಅಪ್ಪ ಅಮ್ಮ ಚೆನ್ನಾಗಿರ್ತೀರಿ, ಸೆಕೆಂಡು ಅವ್ರ ಅಪ್ಪ ಅಮ್ಮ ಚೆನ್ನಾಗಿರ್ತಾರೆ, ಥರ್ಡು ನಾವು ಚೆನ್ನಾಗಿರ್ತೀರಿ, ಥರ್ಡು ನಾವು ಚೆನ್ನಾಗಿರ್ತೀರಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅಲ್ಲ ಅಣ್ಣ, ತರ್ಡು ತರ್ಡು ನಾವು ಅಪ್ಪ ಅಮ್ಮ ಚ ನಾವು ಚೆನ್ನಾಗಿರ್ತೀರಿ.
ಅರೇಂಜ್ ಮ್ಯಾರೇಜ್ ಆದ್ರೆ ಚೆನ್ನಾಗಿರುತ್ತಾ, ಲವ್ ಮ್ಯಾರೇಜ್ ಆದ್ರೆ ಚೆನ್ನಾಗಿರುತ್ತಾ?
ನನ್ನ ಮೇಲೆ ಆಣೆ ಇಟ್ಟಳು.
ಅರೇಂಜ್ ಮ್ಯಾರೇಜ್ ಬೆಸ್ಟ್ ಅಪ್ಪ, ನನ್ ನನಗೆ ತಿಳಿದಂಗೆ.
ವೈ?
ಇವಾಗ ಅಕ್ಕನೇ ಆಗಲಿ ತಂಗಿಗೆ ಆಗಲಿ ಏನೇ ಒಂದು ಪ್ರಾಬ್ಲಮ್ ಅಂತ ಅವರು ಫ್ಯಾಮಿಲಿ ಬರ್ತಾರೆ ನಿಂತ್ಕೊಳ್ಳೋಕೆ, ಸಪೋರ್ಟ್ಗಾಗಲಿ, ಅದು ಹುಡ್ಗನ ಕಡೆನೇ ಆಗಲಿ ಹುಡ್ಗಿನ ಕಡೆನೇ ಆಗಲಿ. ಲವ್ ಲವ್ ಮ್ಯಾರೇಜ್ ಮಾಡ ಮಾಡ್ಕೊಂಡ್ರೆ ನೀವೇ ಮಾಡ್ಕೊಂಡಿದ್ದೀರಾ, ನೀವೇ ಅನ್ಭವಿಸ್ರಿ ಅಂತ ಹೇಳ್ತಾರೆ.
ಅನ್ಭವಿಸ್ರಿ.
ಖತಮ್, ಬಾಯ್ ಬಾಯ್, ಟಾಟಾ.
ಲವ್ ಮಾಡಿ ಮದ್ವೆ ಆಗಿದ್ದೀರಾ?
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಲವ್ ಮ್ಯಾರೇಜ್ ಆದ್ರೆ ಚೆನ್ನಾಗಿರುತ್ತಾ, ಅರೇಂಜ್ ಮ್ಯಾರೇಜ್ ಆದ್ರೆ ಚೆನ್ನಾಗಿರುತ್ತಾ?
ಲವ್ ಮ್ಯಾರೇಜ್ ಆದ್ರೆ ಚಂದ, ಅರೇಂಜ್ ಮ್ಯಾರೇಜ್ ಆದ್ರೂ ಇವಾಗ ಇರೋ ಇದುಗಳಲ್ಲಿ ಪರಿಸ್ಥಿತಿಗಳಲ್ಲಿ ಒಬ್ಬರೊಬ್ರು ಅರ್ಥ ಮಾಡ್ಕೊಂಡು ಯಾರು ಬಾಳ್ತಾ ಇಲ್ಲ. ಡ್ರೈವರ್ಸ್ಗಳು ಜಾಸ್ತಿ ಆಗ್ಬಿಟ್ಟಿದೆ. ಲವ್ ಮಾಡಿ ಒಬ್ಬರೊಬ್ರು ಅರ್ಥ ಮಾಡ್ಕೊಂಡು ಬಾಳೋದೇ ಒಳ್ಳೇದು.
ಏನೇ ಹೇಳು ಮಮ್ಮಿ, ನಾನಾಗದೆ ಲವ್ ಮ್ಯಾರೇಜ್ ಮಮ್ಮಿ ಮಮ್ಮಿ.
ಅಂದ್ರೆ ಲವ್ ಮಾಡಿ ಅಂತ ಇದ್ದೀರಾ?
ಹೌದು ಹೌದು. ಅರೇಂಜ್ ಮ್ಯಾರೇಜ್ ನೋಡಿದ್ರಲ್ವಾ ಎಷ್ಟೊಂದು ಕೇಸುಗಳು, ಬರೀ ಡ್ರೈವರ್ಸ್ಗಳೇ ಅಲ್ವಾ, ಬರೀ ಡ್ರೈವರ್ಸ್ಗಳೇ ಅಲ್ವಾ? ಎಲ್ಲರಿಗೂ ಹೇಳೋದೇನ್ ಗೊತ್ತಾ, ಲವ್ ಮ್ಯಾರೇಜ್ ಆಗ್ಲಿ ಅರೇಂಜ್ ಮ್ಯಾರೇಜ್ ಆಗ್ಲಿ ಒಬ್ಬೊಬ್ಬರನ್ನ ಅರ್ಥ ಮಾಡ್ಕೊಂಡು ಬಾಳ್ಬೇಕು, ಅದೇ ಜೀವನ. ಯಾರಿಗೂ ದೊಡ್ಡವ್ರಿಗೆಲ್ಲ ತೊಂದರೆಗಳು ಕೊಡಕ್ ಹೋಗ್ಬಾರ್ದು. ಗಂಡ ಹೆಂಡತಿ ಅರ್ಥ ಮಾಡ್ಕೊಂಡು ಬಾಳ್ಬೇಕು.
ಕರೆಕ್ಟ್ ಮಾಮ, ಕರೆಕ್ಟ್ ಮಾಮ.
ಗಾಯ್ಸ್, ಇಲ್ಲಿ ಫುಲ್ ಡಿಸ್ಟರ್ಬೆನ್ಸ್ ಬರ್ತೈತೆ, ಆದ್ರೂ ನಾನು ತುಂಬಾ ಜೋರಾಗಿ ಮಾತಾಡ್ತೀನಿ. ಏನಕ್ಕೆ ಅಂದ್ರೆ ನಿಮ್ಗೆ ನನ್ನ ವಾಯ್ಸ್ ಕೇಳಿಸ್ಬೇಕು.
ಒಪ್ಪಿಕೊಂಡೋರು ದಡ್ಡರಲ್ಲ.
ಬನ್ನಿ, ಗಾಡಿಗಳು ಬರುತ್ತೆ, ನಮ್ಮಿಂದ ಅವ್ರಿಗೆ ತೊಂದರೆ ಆಗ್ಬಾರ್ದು. ನಿಮ್ದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್?
ನಮ್ದು ಅರೇಂಜ್ ಆದ್ಮೇಲೆ ಲವ್ ಮಾಡ್ತಾ ಇದ್ವಿ. ನಮ್ದು ಅರೇಂಜ್ ಆದ್ಮೇಲೆ ಲವ್ ಮಾಡ್ತಾ ಇದ್ವಿ. ನನ್ ಮಗಳು, ನನ್ ಮಗ ಕಮಿಂಗ್ ಇವಾಗ ಮದ್ವೆ ಆಗ್ತಿರೋರು ಇವ್ರು.
Oh my god,
I am the god, god is great.
ಗುರು, ನಮ್ಗೆ ಹೆಣ್ ಸಿಗ್ತಿಲ್ಲ, ನಿಮ್ಗೆ ಹೆಂಗ್ ಸಿಗುತ್ತೆ ಹೆಣ್ಣು?
ನಾವ್ ಹಂಗೆ ಸೆಟ್ ಮಾಡಿದೀವಿ, ನಾವ್ ಹಂಗೆ ಸೆಟ್ ಮಾಡಿದೀವಿ.
ಹೂ ಅಂದ್ರ ಹುಬ್ಬಳ್ಳಿಂದ ತರ್ತೇನಿ ಹೂವ.
ಎಲ್ಲಾ ಹುಡುಗಿರು ಹುಡುಗರಿಗೆ ಕಿವಿಗೆ ಹೂವ ಇಕ್ತಾರೆ. ಇವತ್ತು ನೀವು ಹೂವನ ನಿಮ್ಮ ಮಿಸಸ್ ಇಡ್ಬೇಕು. ಹೂವ ತಗೊಂಬರ್ತೀನಿ ಅಕ್ಕ, ಒಂದೊಂದು ಹೂವ ಕೊಡಕ್ಕ. ಗೈಸ್, ಹೂವ ಇಸ್ಕೊಂಡಿದೀನಿ ಅಣ್ಣ, ತಗೋಣ. ಆ ನೀ ಅಲ್ಲ, ಹುಡುಗರ್ಗೆ ಎಲ್ರು ಇಕ್ತಾರೆ, ನೀವ್ ಇವತ್ತು ಹುಡುಗಿಗೆ ಇಡ್ಬೇಕು. ಹುಡುಗರ್ಗೆ ಎಲ್ರು ಇಕ್ತಾರೆ, ನೀವ್ ಇವತ್ತು ಹುಡುಗಿಗೆ ಇಡ್ಬೇಕು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಎಲ್ಗೆ? ಓಯ್, ಹಾಕೊಂಬೇಕು, ಮೋಸ ಇದು. ನೋಡಿದ್ರ ತಲೆಗೆ ಇಟ್ಕೊಂಡ್ರು. ಹುಡುಗಿರು ಹುಡುಗರ್ಗೆ ಹೂವ ಇಕ್ತಾರೆ. ಗೈಸ್, ಇದೇ ಹೂವನ ನಾನು ಇವಾಗ ಹಾಕೊಂಡು ಮುಂದೆ ಹೋಯ್ತೀನಿ. ನನ್ ಹೂವ ಚೆನ್ನಾಗಿದ್ಯಾ?
ಆಕಾಶ ಮ್ಯಾಲಾದ್ರೂ ಬೀಳಲಿ.
ಚೆನ್ನಾಗಿದ್ಯಾ? ನೀವು ಕೂಡ ಚೆನ್ನಾಗಿದ್ದೀರಾ? ಯಾರು ಹೇಳಿದ್ದು? ಸರ್ ನಮಸ್ಕಾರ. ಅರೇಂಜ್ ಮ್ಯಾರೇಜ್ ಆದ್ರೆ ಚೆನ್ನಾಗಿರುತ್ತಾ, ಲವ್ ಮ್ಯಾರೇಜ್ ಆದ್ರೆ ಚೆನ್ನಾಗಿರುತ್ತಾ?
ಅರೇಂಜ್ ಮ್ಯಾರೇಜ್.
ಏನಕ್ಕೆ?
ಏನಕ್ಕೆ ಅಂದರೆ ಕಷ್ಟ ಸುಖ ಆದರೆ ಮನೆಯವರು ನೋಡ್ತಾರೆ. ಏನೋ ಒಂದು ಹೆಚ್ಚು ಕಡಿಮೆ ಆಯಿತು ಅಂದರೆ ಮನೆಯವರೆಲ್ಲ ದೊಡ್ಡವ್ರು ನಿಂತ್ಕೊಂತಾರೆ. ಲವ್ ಮ್ಯಾರೇಜ್ ಆದರೆ ಮನೆಯವ್ರು ಯಾರೂ ಸಪೋರ್ಟ್ ಮಾಡಲ್ಲ. ಸೊ ಅದಕ್ಕೋಸ್ಕರ arrange marriage best, arrange marriage best ಅಂತ ನಾನು ಹೇಳ್ತಾ ಇರೋದು.
ನಿಮ್ದು ಅರೇಂಜ್ ಮ್ಯಾರೇಜ್ ಲವ್ ಮ್ಯಾರೇಜ್?
ನಮ್ದು ಇನ್ನೂ ಮ್ಯಾರೇಜ್ ಆಗಿಲ್ಲ.
ಯಾರೋ ಕಿವಿಗೆ ಹೂ ಮುಡ್ಸ್ಬಿಟ್ಟಿದ್ದಾರೆ.
ಅಮ್ಮ, ಯಾರು ಮುಡ್ಸೋದ್ ಬೇಡ ಅಂತ ನಾನೇ ಮುಡ್ಸ್ಕೊಂಡ್ಬಿಟ್ಟಿದೀನಿ.
ಅಲ್ಲ, ನಮ್ಮಂತವ್ರು ಇರ್ತೀವಲ್ಲ ಕಿವಿಗೆ ಹೂ ಮುಡ್ಸಕ್ಕೆ, ನೀವ್ ನೀವೇ ಇಟ್ಕೊಂಡ್ಬಿಟ್ರೆ ಹೆಂಗೆ? ಮಿಸ್ ಆಗೋಯ್ತು ನನ್ ಚಾನ್ಸ್.
Women.
Surprise ಆಗಿ ವಾಲೆ ತಗೊಂತಾ ಇದ್ದೀನಿ ನೋಡ್ರಿ, ಇಲ್ಲಿದೆ. ಇವರು ಯಾವ್ದು ಚೂಸ್ ಮಾಡ್ತಾರೋ ಅದು ಇವತ್ತು ನಮ್ಮ ಅಮ್ಮನ್ಗೆ ಸರ್ಪ್ರೈಸ್ ಆಗಿರುತ್ತೆ, ಮತ್ತೆ ನಮ್ಮ ಅಕ್ಕನ್ಗೂ ಸರ್ಪ್ರೈಸ್ ಆಗಿರುತ್ತೆ.
ನನಗೆ ಒಂದು ಚಿಕ್ಕದಾಗಿ ಡೌಟ್ ಇದೆ. ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಮ ಅಮ್ಮನಿಗೆ, ಅಕ್ಕನಿಗೆ, ತಂಗಿಗೆ ಸರ್ಪ್ರೈಸಾಗಿ ಯಾವತ್ತಾದ್ರೂ ಗಿಫ್ಟ್ ಕೊಟ್ಟಿದ್ದೀರಾ? ಅದೇನು ಗಿಫ್ಟು ಅಂತ ಕೆಳಗಡೆ ಕಮೆಂಟ್ ಮಾಡಿ, ನಾನು ನೋಡ್ತೀನಿ, ಓದ್ತೀನಿ.
ನಾಚ್ಕೊಂತ ಇದ್ದಾರೆ. ಇದು ಇದಾ ಸೂಪರ್. ಗೈಸ್, ಫೈನಲಿ ಇದನ್ನ ಈಸ್ಕೊಂಡಿದ್ದೀನಿ. ಬನ್ನಿ, ಇದು ನಮ್ಮ ಅಕ್ಕನ್ಗೆ, ಇದು ನಮ್ಮ ಅಮ್ಮನ್ಗೆ. ಮಲ್ಲೇಶ್ವರಂ ಅಲ್ಲಿ ಹೂವ ಮಾರ್ತಾ ಇರ್ತಾರೆ. ಹೂವನ ಮನೆಗೆ ತಗೊಂಡೋಗಿ ದೇವ್ರಿಗೂ ಇಡ್ಬೋದು, ಪೂಜೆನೂ ಮಾಡ್ಬೋದು. ಹಾಯ್ ಮ್ಯಾಮ್, ನಮಸ್ಕಾರ ಮ್ಯಾಮ್. ಇವಾಗ ನಾನು ಮಂತ್ರಿ ಸ್ಕ್ವೇರ್ಗೆ ಬಂದಿದ್ದೀನಿ. ಇಲ್ಲಿಂದ ನಡ್ಕೊಂಡು ಹೋಯ್ತಾ ಇದ್ದೀನಿ. ಸರ್ಪ್ರೈಸ್ ಏನು ಅಂತ ನಿಮ್ಗೆ ಹೇಳ್ತೀನಿ, ಆಲ್ರೆಡಿ ಗೊತ್ತಾಗಿರುತ್ತೆ ಸ್ವಲ್ಪ ಜನಕ್ಕೆ. ನಾನು ಇದ್ರ ಮೇಲ್ಗಡೆ ಬಂದಿದ್ದೀನಿ. ಇಲ್ಲಿಂದ ಮೇಲೆ ಹೋದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸಾರಿ. Nice smile. ನಿಜ ಹೇಳ್ಬೇಕು, ನಿಮ್ಮ ಮಗನ ಹತ್ರ ಡಿ ಎಲ್ ಇದೆಯಾ? ಕಾರ್ ಓಡಿಸ್ತಾ ಇದ್ದಾನೆ, ಸೂಪರ್. ಹಾಯ್. ಅದನ್ನ ಆಪರೇಟ್ ಮಾಡ್ತಾ ಇರೋದು ಇವರು. ಅಯ್ಯೋ ಗುದ್ಬೇಡಪ್ಪ. No no no, I will go down. ಅಯ್ಯಯ್ಯೋ, ನಾನು ಕೆಳಗಡೆ ಹೋಗ್ತೀನಿ.
ನಂಗೆ ನೀನೇ ರೈಟ್, ಬಾರು ತುಂಬಾ ಹೈಟ್.
ನಮ್ಮ ಕನ್ನಡ ಸಿನಿಮಾ ಭೈರಾದೇವಿ ಟ್ರೈಲರ್ ಲಾಂಚ್ಗೆ ಬಂದಿದ್ದೀನಿ. ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿರೋದು ನಮ್ಮ ರಾಧಿಕಾ ಕುಮಾರಸ್ವಾಮಿ ಅವರು, ಅಂದ್ರೆ ನಮ್ಮ ಅಕ್ಕ.
ಬನ್ನಿ ಗೈಸ್, ಇವಾಗ ನಾನು ಸ್ಟೇಜ್ ಮೇಲೆ ಹೋಗ್ತಾ ಇದ್ದೀನಿ. ಅವ್ರೊಂದ್ ಎರಡು ಕ್ವಶನ್ ಕೇಳ್ತಾರಂತೆ, ಆ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ ಇಲ್ವಾ ನೋಡೋಣ. ಖುಷಿ ಆಗ್ತಿದೆ.
ಭೈರಾದೇವಿ ಅನ್ನುವಂಥ ಹೆಸರು ಎಷ್ಟು ಯುನೀಕ್ ಆಗಿದೆಯೋ ಹಾಗೆ ಇಡೀ ಚಿತ್ರತಂಡ ಹಾಗೆ ಅವರ ಶ್ರಮ ಏನಿದೆ ಅನ್ನೋದು.
ಕರೀತಾ ಇದ್ದಾರೆ, ಇರಿ ಬ್ರೋ, ನನ್ನ ಕರೀತಾ ಇರೋದು.
ಹಾ, ಎದುರಿಸು, ನೀನು ಹಂಗೂ ಎದುರಿಸ್ತಾ ಇದೆಯಾ, ಎದುರಿಸು. ವಾವ್, what a sound! ಸಖತ್ ಸೌಂಡು. ಚಪ್ಪಾಳೆ ಬರಲಿ. ಎಷ್ಟೇ ತುಂಬಾ ಚೆನ್ನಾಗಿತ್ತು ಈ ಸೌಂಡು. ಇದೇನಾ ಸೌಂಡು? ಭೈರಾದೇವಿ ಈ ತರ ಚೈಲ್ಡ್ ಸೌಂಡ್ಗಳೆಲ್ಲ ಇರೋದಿಲ್ಲ. ಸೌಂಡು ಆರ್ ಆರು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ. ಇದೆಲ್ಲ ಟ್ರೈಲರ್ ಟೀಸರ್ಗಿಂತ ನೆಕ್ಸ್ಟ್ ಲೆವೆಲ್. ಬಟ್ ಇವ್ರು ಮೂರು ಜನ ಧೈರ್ಯವನ್ನ ಮೆಚ್ಚಿ ಇವ್ರು ಬಂದು ವೇದಿಕೆ ಮೇಲೆ ನಿಂತು ಇಷ್ಟೆಲ್ಲ ವಿಷಯಗಳನ್ನ ಹೇಳಿದ್ದಕ್ಕೆ ನಮ್ಮ ಈಗಲ್ ಇವೆಂಟ್ಸ್ ಕಡೆಯಿಂದ, ನವರಸನ್ ಅವರ ಕಡೆಯಿಂದ ಒಂದು ಗಿಫ್ಟ್. ಕ್ರೀಮ್ ಹಾಕೋ, ತಲೆ ಬಾಚ್ಕೋ. ನೀವು ಬೇಡ ಬಿಡಿ ಸರ್, ತಲೆ ಬಾಚ್ಕೊಳ್ಳೋದು.
ಕನಸಿನ ತುಂಬ ಕತೆ ಬರೆದ, ನೆನಪಿನ ತುಂಬ ಸಿಹಿ ಸುರಿದ.
ಹಲೋ ಅಮ್ಮ, ಸೂರ್ಯ ಇರ್ತಾನೆ ಟಾಪ್ ಅಲ್ಲಿ.
ಅಕ್ಕಂಗೆ ಕೂಲ್ ಡ್ರಿಂಕ್ಸ್ ಕೊಡೋಲು.
ನಮ್ಮ ಅಕ್ಕ ಇರ್ತಾರೆ ನನ್ ಮನ್ಸಲ್ಲಿ.
ಹೆಣ್ಣು ಅಂದ್ರೆ ಕಣ್ಣು ಕಣು ನಮ್ಮ ಊರಲ್ಲಿ.
ಅಕ್ಕ, ನಮ್ಮ ಅಮ್ಮನ್ಗೊಂದು ಹೇಳಿ.
ಸುಂದರಿ ಎಂದಿಗೆ ಕಂಡಳು.
ಹಾಯ್ ಅಮ್ಮ, ಇವ್ರನ್ನ ದಯವಿಟ್ಟು ಮನೆಯಿಂದ ಆಚೆ ಕಳಿಸ್ಬೇಡಿ.
ಜೈ ಅಮ್ಮನ್ ಮಗ ನಾನು.
ನನ್ನಿಂದ ಯಾರಿಗಾನ ಬೇಜಾರಾಗಿದ್ರೆ I'm really sorry sir, sorry sir. ಅಣ್ಣ, thanks ಅಣ್ಣ.
ಈಗ ಭೈರದೇವಿ ಚಿತ್ರದ ಬಗ್ಗೆ ಸಾಕಷ್ಟು ವಿಷಯಗಳನ್ನ ರಾಧಿಕಾ ಕುಮಾರಸ್ವಾಮಿ ಹಂಚ್ಕೊಂಡಿದ್ದಾರೆ.
ಗಾಯ್ಸ್, ಫೈನಲಿ ನಮ್ಮ ಅಕ್ಕನ್ಗೆ ಒಂದು ಡೈಲಾಗ್ ಕೇಳ್ಬಿಟ್ಟು ಬಂದೆ. ಅಮ್ಮ, ನೀನ್ ನೋಡಿ ತುಂಬಾ ಖುಷಿ ಪಡ್ತೀಯ ಅನ್ಕೊಂಡಿದೀನಿ. ನೋಡಿ, ನಮ್ ಕನ್ನಡಿಗರು ತುಂಬಾ ಖುಷಿಯಾಗಿದ್ದಾರೆ.
ನಾಯಕ ಎಲ್ಲ ಮಾತಾಡಿದ್ದಾರೆ. ನಿರ್ಮಾಪಕಿಯಾಗಿ ಈ ಸಿನಿಮಾನ ಬಹಳ ಅದ್ಧೂರಿಯಾಗಿ ನಿರ್ಮಾಣ ಮಾಡಿದ್ದಾರೆ, ಏನೂ ಕಡಿಮೆ ಮಾಡಿಲ್ಲ.
I love you. Bye ಹೇಳಿ ಎಲ್ಲ.
One hour later.
So fam, just ಇವಾಗ ತಾನೇ ಮನೆಗೆ ಬಂದು ಒಂದ್ ಸ್ವಲ್ಪ ಫ್ರೆಶ್ ಅಪ್ ಆದ್ರೆ ಮುಖ ತೊಳ್ಕೊಂಡ್ರೆ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಏನ್ ಗೊತ್ತಾ, ಅವಾಗ್ಲೇ ಹೇಳ್ದಂಗೆ ನಮ್ಮ ಅಮ್ಮನ್ಗೆ ಮತ್ತೆ ನಮ್ಮ ಅಕ್ಕನ್ಗೆ ಗಿಫ್ಟ್ ಕೊಡ್ತೀನಿ ಅಂದೆ. ನಮ್ಮ ಅಕ್ಕ ಗಿಫ್ಟ್ ತಗೊಂಡ್ರು. ಇವಾಗ ನಮ್ಮ ಅಮ್ಮನ್ಗೆ ಸರ್ಪ್ರೈಸ್ ಆಗಿ ಕೊಡ್ತೀನಿ. ಅವ್ರ ರಿಯಾಕ್ಷನ್ ಯಾವ ತರ ಇರುತ್ತೆ ಅಂತ ನೋಡೋಣ ಬನ್ನಿ. ನಮ್ಮಮ್ಮ ಟಂಟಣಾನ್.
ಹಾಯ್. ಅಯ್ಯೋ, ಜುಮ್ಕೆ ಜುಮ್ಕೆ ತಂದಿದಿ, ಸೂಪರ್ ಸೂಪರ್, ಚೆನ್ನಾಗಿದೆ.
ಇವಾಗ ಇದನ್ನ ಈಸ್ಕೊಟ್ಟಿದ್ದೀನಿ.
ಚಿನ್ನ ಚಿನ್ನದ್ದು.
ಸರಿಮಾ, ನಿನ್ಕಿಂತ ಹೆಚ್ಚಾ ಈಸ್ಕೊಡ್ತೀನಿ. ಬಟ್ ಇವಾಗಲ್ಲ ಗೈಸ್, ಇವಾಗ ನನ್ನ ಹತ್ರ ದುಡ್ಡಿಲ್ಲ, ಈಸ್ಕೊಡ್ತೀನಿ. ಇದು ನನ್ನ ಪ್ರಾಮಿಸ್. ಹಾಕೊಂತ್ಯಾ?
ನಾನೇನ್ ಚಿಕ್ಕ ಹುಡುಗಿ ಏನೋ ಐಕಲಕ್ಕ ಜುಮ್ಕೆ.
ನಮ್ಮಮ್ಮ ಇದು ಫುಲ್ ಹಾಕ್ಬಿಟ್ಟಿದಾರೆ ನೋಡಿ ಗೈಸ್, ಇದೆಲ್ಲ ಬಿಚ್ಚಬೇಕು ಇವಾಗ ನೋಡಿ.
ಹ್ಮ್ ಬಿಸಾಕಾಗಲ್ಲ ಬೇಡ, ನಾನು ಚಿನ್ನದ ದಿಸ್ಕೊಡು.
ಜುಮ್ಕನೇ ಇಸ್ಕೊಡ್ತೀನಿ ಚಿನ್ನದ್ದು.
ಡಿಸೈನ್ ಚೆನ್ನಾಗಿದೆ.
ಇವಾಗ ಏನ್ ಗೊತ್ತಾ, ಲಾಸ್ಟ್ ಟೈಮ್ ಒಂದು ಸೀರೆ ತಂದು ಕೊಟ್ಟೆ ಗೊತ್ತಾ ನಾನು, ಆ ಸೀರೆ ಜೊತೆ ಇದನ್ನ ಹಾಕೋ ಕಿವಿಗೆ.
ಹ್ಮ್ ಅಯ್ಯೋ, ನೋಡಿದಾರ ನಗಿತಾರ ರೋಡಲ್ಲಿ, ಏನು ಯಮ್ಮ ಹಿಂಗೈಕಂದಿದೆ, ಆಂಟಿ ಹೇಗಿದ್ದಾಳೆ.
ಏನಕ್ಕೆ ನಗೀತಾರೆ? ಏನೋ ಅನ್ಕೊಳ್ಳಲ್ಲ, ಖುಷಿ ಪಡ್ತಾರಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್, ಹೇಗಿದೆ ಅಂತ ಕೆಳಗಡೆ ಕಮೆಂಟ್ ಮಾಡಿ, ಕಮೆಂಟ್ಸ್ ಮಾಡಿ. ಇಷ್ಟ ಆಯ್ತಾ?
ಹ್ಮ್ ಇಷ್ಟ ಆಯ್ತು. ಚಿನ್ನದ್ದಾದ್ರೆ ತುಂಬಾ ಇಷ್ಟ ಆಗೋದು ನನ್ಗೆ.
ಅಮ್ಮ, ಈ ಪ್ರಪಂಚದಲ್ಲಿರೋ ಬಂಗಾರನೆಲ್ಲ ನಿನಗ್ ತಂದು ಕೊಡ್ತೀನಮ್ಮ.
ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಸ್ ನಂಗೆ ತುಂಬ ಇಂಪಾರ್ಟೆಂಟು. ನನ್ನಿಂದ ಯಾರಿಗಾನ ಬೇಜಾರಾಗಿದ್ರೆ I am really sorry. Sorry ನಾನೇ ಕೇಳ್ತೀನಿ, ಏನಕ್ಕೆ ವಿಡಿಯೋ ನಾನೇ ಅಲ್ವಾ ಮಾಡಿರೋದು. ನೆಕ್ಸ್ಟ್ ವ್ಲಾಗ್ ಯಾವ ಥರ ಬೇಕು ಅಂತ ಕೆಳಗಡೆ ಕಮೆಂಟ್ ಮಾಡಿ. ಎಲ್ರಿಗೂ I love you.
ನಿನ್ನ ಆಡ್ಕೊಂಡ್ ನಕ್ಕವ್ರ ಮುಂದೆ ಬೆಳಿಬೇಕು, ಶತ್ರುನ್ ಕೂಡ ಪ್ರೀತಿಲ್ ಗೆಲ್ಬೇಕು.